Hi hello friends, welcome back to my channel Aruna HL ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತು ನಾನು ಮುಖ ಎಲ್ಲ ಕಳೆಗೊಂದಿರುತ್ತಲ್ಲ, ಶೈನಿಂಗ್ ಎಲ್ಲ ಹೋಗಿರುತ್ತಲ್ಲ, ಮತ್ತು ಬಂಗು ಆಗಿರುತ್ತದಲ್ಲ, ಅದಕ್ಕೋಸ್ಕರ ಅದಕ್ಕೆಲ್ಲ ಬಿಸಿಲಲ್ಲೆಲ್ಲ ಓಡಾಡಿರ್ತೀವಿ. ಈ ಚಳಿಗಾಲದಾಗಂತೂ ಕರ್ಕರ್ಗಾಗ್ಬಿಟ್ಟಿರ್ತದ. ಇದೆಲ್ಲ ಹೆಂಗ ತೊಲಗಿಸ್ಬೇಕಪ್ಪ ಅಂತಂದು ಇದಕ್ಕೆ ಒಂದು ರೆಮಿಡಿ ಹೇಳ್ಕೊಡ್ತೀನಿ. ಇದು ಒಂದು ಸಿರಪ್ ಮಾಡ್ಕೋಬೇಕು ಮನೆಯಲ್ಲಿ. ಆ ಸಿರಪ್ನ ರೆಡಿ ಮಾಡಿಕೊಂಡು ಆ ಒಂದು ಹಚ್ಕೊಂತ ಹೋಗ್ಬೇಕು. ಆವಾಗ ಮುಖ ಶೈನಿಂಗ್ ಬರುತ್ತೆ, ಗ್ಲೋ ಬರುತ್ತೆ. ಬನ್ನಿ ಯಾವ ಥರ ಅಂತ ತೋರಿಸ್ಕೊಡ್ತೀನಿ. ಇದಕ್ಕೆ ಏನೇನು ಬೇಕಪ್ಪ ಅಂತಂದರೆ ಜೇನುತುಪ್ಪ ಬೇಕು, ನಂತರ ಕೊಬ್ಬರಿ ಎಣ್ಣೆ ಬೇಕು, ನಂತರ ನಿಂಬೆಹಣ್ಣು ಬೇಕು. ಓಕೆ, ಇದನ್ನ ಒಂದ್ಸರಿ ಸಿರಪ್ ಮಾಡಿ ಇಟ್ಕೊಂಡ್ಬಿಟ್ವಿಯಪ್ಪ ಅಂತಂದರೆ ನಾವು ಪ್ರತಿ ಸಾರಿನೂ ಹಾಕೋಬೋದು ಇದನ್ನೇ. ಬನ್ನಿ ಯಾವ ಥರ ಅಂತಂದು ಮಿಕ್ಸ್ ಮಾಡೋದು ತೋರಿಸ್ಕೊಡ್ತೀನಿ ನೋಡಿ. ಇವಾಗ ಇದರಲ್ಲಿ ಕ್ಲೆನ್ಸಿಂಗ್ ಏಜೆಂಟ್ ಇರುತ್ತೆ, ಕೊಬ್ಬರಿ ಎಣ್ಣೆಯಲ್ಲಿ ಗ್ಲಿಸರಿನ್ ಇರುತ್ತೆ. ಹಂಗಾಗಿ ಇವಾಗ ಕೊಬ್ಬರಿ ಎಣ್ಣೆನ ನಾವು ಎಷ್ಟು ಪ್ರಮಾಣದಲ್ಲಿ ತಗೋಬೇಕಪ್ಪ ಅಂತಂದರೆ ಒಂದು ಚಮಚ ಕೊಬ್ಬರಿ ಎಣ್ಣೆನ ತಗೋಬೇಕು. ಮೊದಲು ಈ ಥರ ಒಂದು ಚಮಚ ಕೊಬ್ಬರಿ ಎಣ್ಣೆ ತಗೊಂಡು ಜೇನುತುಪ್ಪನೂ ಅದೇ ಪ್ರಮಾಣದಲ್ಲಿನೂ ಜೇನುತುಪ್ಪ ತಗೋಬೇಕು. ಅಷ್ಟೇ ಪ್ರಮಾಣದಲ್ಲಿ ಜೇನುತುಪ್ಪನ ನಾವು ತೆಗೆದುಕೊಳ್ಬೇಕು. ಇವಾಗ ಇದನ್ನ ಮಿಕ್ಸ್ ಮಾಡಬೇಕು. ಇದನ್ನ ಮಿಕ್ಸ್ ಮಾಡಿ ನಂತರನ ಕಾಲು ಭಾಗದಷ್ಟು ನಿಂಬೆಹಣ್ಣು ತಗೋಬೇಕು. ಇದೆಲ್ಲ ಫೋರ್ಸ್ ಎಲ್ಲ ಓಪನ್ ಆಗಿಬಿಟ್ಟಿರ್ತದಲ್ಲ, ಅದಕ್ಕೆಲ್ಲ ಇದು ಕ್ಲೋಸ್ ಮಾಡುತ್ತೆ. ಹಂಗಾಗಿ ನಿಂಬೆಹಣ್ಣ ಯೂಸ್ ಮಾಡ್ತಾರೆ. ಇದು ಕಾಲು ಭಾಗದಷ್ಟು ನಿಂಬೆಹಣ್ಣ ತಗೊತಾ ಇದ್ದೀನಿ, ನಿಂಬೆಹಣ್ಣಿನ ರಸನ ತಗೊತಾ ಇದ್ದೀನಿ. ಒಂದು ಖಾಲಿ ಬೌಲಲ್ಲಿ ಈ ಥರ ಸಿರಪ್ಪು ಮಾಡಿ ಇಟ್ಕೊಂಬಿಡಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ. ನಾವು ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀವೋ ಅಷ್ಟು ಚೆನ್ನಾಗಿ ಅದು ಇದಾಗ್ತದೆ. ಮದ್ವೆಗೆಲ್ಲ ಹೋಗ್ತಾ ಇರ್ತೀವಿ, ಅವಾಗೆಲ್ಲ ಹಾಕ್ಕೊಂಡು ನಾವು ರಾತ್ರಿ ಹಾಕ್ಕೊಂಡು ಬೆಳಗ್ಗೆ ಎದ್ದು ಚೆನ್ನಾಗಿ ಫ್ರೆಶಸ್ ಕಾಣಿಸ್ತೀವಿ, ಆವಾಗ ಹೋಗ್ಬೋದು. ನೋಡಿ ಇವಾಗ ಈ ಥರ ಮಿಕ್ಸ್ ಮಾಡಿದ್ವಿ ಚೆನ್ನಾಗ. ನೋಡಿ ಈ ಥರ ಮಿಕ್ಸ್ ಆಯ್ತು. ಈ ಸಿರಪ್ನ ನಾವು ಹಾಕ್ಬೇಕು ಮುಖಕ್ಕೆ. ಮೊದಲು ಕೈಗೆಲ್ಲ ಟ್ಯಾನ್ ಆಗಿಬಿಟ್ಟಿರ್ತದಲ್ಲ, ಬ್ಲಾಕ್ ಬ್ಲಾಕ್ ಆಗಿರ್ತದಲ್ಲ, ಅವಾಗ ಯಾವ ಥರ ಕೈಗೆ ಹಾಕ್ಬೇಕಪ್ಪ ಅಂತಂದ್ರೆ ಈ ಥರ ತಗೊಂಡು ಅಪೋಸಿಟ್ ಡೈರೆಕ್ಷನಲ್ಲಿ ಹಚ್ಕೊಂತ ಹೋಗ್ಬೇಕು ನಾವ್ ಯಾವಾಗಲೂ. ಈ ಥರ ಅಪೋಸಿಟ್ ಡೈರೆಕ್ಷನಲ್ಲಿ ಹಚ್ಬೇಕು.
ಬೆರಳಿಗೆ, ಉಂಗುರಕ್ಕ, ಉಗುರಿಗೆ ಎಲ್ಲ ಹಚ್ಬೇಕು ಈ ಥರ. ಇದರಿಂದ ಏನು ಸೈಡ್ ಎಫೆಕ್ಟ್ ಆಗಲ್ಲ, ಮನೆಯಲ್ಲೇ ಮಾಡ್ಕೋಬೋದು, ಆರಾಮ್ಸೆ ಈಸಿ ಇರುತ್ತೆ. ಮನೆಯಲ್ಲಿ ಸಿಗುವಂಥ ವಸ್ತುಗಳಿಂದಾನೇ ನಾನು ಕಲಿಸ್ಕೊಡ್ತಾ ಇದ್ದೀನಿ. ನೋಡಿ, ಈ ಥರ ಬ್ಲ್ಯಾಕ್ ಆಗಿರ್ತದಲ್ಲ, ಇದೆಲ್ಲ ಹೋಗುತ್ತೆ, ಶೈನಿಂಗ್ ಬರುತ್ತೆ, ಗ್ಲೋ ಸ್ಕಿನ್ ಎಲ್ಲ ಚೆನ್ನಾಗಾಗುತ್ತೆ. ನೋಡಿ, ಈ ಥರ ಎಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಇರುತ್ತಲ್ಲ, ಇದೆಲ್ಲ ಹೋಗುತ್ತೆ. ಓಕೆ, ಈ ಥರ ಅಪ್ಲೈ ಮಾಡ್ಕೊಂಡ ನಂತರ ಮುಖಕ್ಕೆ ಯಾವ ಥರ ಅಪ್ಲೈ ಮಾಡ್ಕೋಬೇಕಪ್ಪ ಅಂತಂದರೆ, ಈ ಥರ ಕುತ್ತಿಗೆ ಭಾಗದಿಂದ ಅಪೋಸಿಟ್ ಡೈರೆಕ್ಷನಲ್ಲಿ ತಗೊಂಡು ಹೋಗ್ಬೇಕು. ಸ್ಕಿನ್ನು ಟೈಟ್ ಆಗುತ್ತೆ, ಹಂಗಾಗಿ ಇದನ್ನ ಅಪ್ಲೈ ಮಾಡಬೇಕು ನಾವು ಈ ಥರ. ಈ ಥರ ಕಿವಿಗೆ, ಈ ಥರ ಕುತ್ತಿಗೆ ಹಿಂದೆ ಎಲ್ಲ ಹಚ್ಕೋಬೇಕು. ಹಿಂದೆ ಎಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಆಗಿಬಿಟ್ಟಿರ್ತದೆ, ಕುತ್ತಿಗೆ ಹಿಂದೆ ಬ್ಲ್ಯಾಕ್ ಬ್ಲ್ಯಾಕ್ ಆಗಿರ್ತದೆ, ಹಚ್ಕೋಬೇಕು. 10 ನಿಮಿಷ ಚೆನ್ನಾಗಿ ನಾವು ಹೆಂಗೆ ಮಸಾಜ್ ಮಾಡ್ಕೊತೀವೋ ಹಂಗೆ ಚೆನ್ನಾಗಿ ಗ್ಲೋ ಬರುತ್ತೆ. ಇಲ್ಲೆಲ್ಲ ಬ್ಲ್ಯಾಕ್ ಆಗಿರ್ತದ, ಇಲ್ಲಿನ ಹಾಕೋಬೇಕು. ಈ ಥರ ಮಸಾಜ್ ಮಾಡ್ಬೇಕು. 10 ಮಿನಿಟ್ಸ್ ಇದಕ್ಕೆ ಟೈಮ್ ಕೊಡಬೇಕು. ಈ ಥರ ಡೈಲಿ ನಿಮಗೋಸ್ಕರ ನೀವು 10 ನಿಮಿಷ ಟೈಮ್ ಕೊಟ್ವಿ ಅಂದರೆ ಚೆನ್ನಾಗಿರುತ್ತೆ. ಈ ಥರ ತುಟಿಗೆ ಎಲ್ಲ ಹಾಕ್ಕೋಬೇಕು. ಬರೀ ಜೇನುತುಪ್ಪ ಇರುತ್ತೆ, ಅದ್ರಲ್ಲಿ ಸ್ವೀಟ್ ಇರುತ್ತಲ್ಲ, ಪೋರ್ಸ್ ಎಲ್ಲ ಓಪನ್ ಆಗ್ತಾವಲ್ಲ, ಅದೆಲ್ಲ ಕ್ಲೋಸ್ ಮಾಡುತ್ತೆ. ಹಂಗಾಗಿ ಇದನ್ನ ಅಪ್ಲೈ ಮಾಡ್ಕೋಬೇಕು. ಈಸಿ ಈಸಿ ಇರುತ್ತೆ. ಇದನ್ನ ಮನೇಲಿ ಹೆಂಗಾದ್ರು ಆಲ್ಮೋಸ್ಟ್ ಅಲ್ಲಿ 3 ಸಾಮಾನು ಇರ್ತದ. ಸ್ಕಿನ್ ಡಲ್ ಹೊಡಿತಿರ್ತದಲ್ಲ, ಅದಕ್ಕೆ ಜೇನುತುಪ್ಪ ಹಾಕೊಂಡಿವಪ್ಪ ಅಂದ್ರೆ ಆ ಸ್ವೀಟಿಗೆ ಜೇನುತುಪ್ಪ ಮುಖ ಎಲ್ಲ ಗ್ಲೋ ಆಗುತ್ತೆ. ಈ ಥರ 10 ನಿಮಿಷ ನಾವು ಟೈಮ್ ಕೊಟ್ಟು ಈ ಥರ ಹಾಕೋಬೇಕು. ಉಬ್ಬಿಗೆ ಹಚ್ಕೊಳಕ್ ಹೋಗ್ಬಿಡ್ರಿ, ಕಣ್ಣಿಗೆ ಸುತ್ತೋರ್ದ ಅಷ್ಟೇ ಇಷ್ಟ ಹಚ್ಕೊಳ್ರಿ, ಅಪ್ಲೈ ಮಾಡ್ಕೊಳ್ರಿ. ಈ ಥರ ಮೂಗು ಸುತ್ತೋರ್ದ ಈ ಥರ ಹಾಕೋಬೇಕು. ಇದೇ ಥರ 10 ನಿಮಿಷ ನಾವು ಈ ಥರ ಮಸಾಜ್ ಮಾಡಬೇಕು. ಉಲ್ಟಾ ಡೈರೆಕ್ಷನ್ನಾಗು ಮತ್ತು ಈ ಥರ ಡೈರೆಕ್ಷನ್ನಾಗು ಇದು ಈ ಥರ ಕೈಗೂ ಈ ಥರ ಹಾಕೋಬೇಕು ಬಲಗಡೆ ಸಹಿತ. ದಿನ ನಾವು ಸ್ನಾನಕ್ಕೆ ಹೋಗ್ಲಿಕ್ಕಿಂತ ಮುಂಚಿತವಾಗಿ ಹಚ್ಕೊಂಡ್ಬಿಟ್ವಪ್ಪ ಅಂತಂದರೆ ಚೆನ್ನಾಗಿರುತ್ತೆ. ಓಕೆ, ಇವಾಗ ಕಾಲಿಗೂ ಹಚ್ಕೋಬೇಕು. ಕಾಲೆಲ್ಲ ಗ್ಲೋ ಕಳ್ಕೊಂಡ್ಬಿಟ್ಟಿರ್ತದ, ಗಲೀಜು ಗಲೀಜು ಕಾಣಿಸುತ್ತೆ, ಮತ್ತು ಒಡೆದು ಒಡೆದು ಹೊಡೆದ ಥರ ಕಾಣಿಸುತ್ತೆ. ಈ ಥರ ಹಚ್ಕೋಬೇಕು.
ಈ ಥರ ಹಚ್ಚಿ ಒಂದು ಹಾಫ್ ಆನ್ ಅವರ್ ಬಿಡಬೇಕು. ಬಿಟ್ಟ ನಂತರ ಇವಾಗ ನಮಗೆಲ್ಲ ಜಿಬಿ ಜಿಬಿ ಅನಿಸ್ತದ ಅಂತಂದು ನಾವು ತೊಳ್ಕೊಳಕ್ಕೆ ಹೋಗ್ಬಾರ್ದು, ಹಾಗೆ ಬಿಡಬೇಕು. 10 ನಿಮಿಷ ಹಾಗೆ ಕುತ್ಕೋಬೇಕು. ಹಾಫ್ ಆನ್ ಅವರ್ ಹಾಗೆ ಕುತ್ಕೊಂಡು ಆಮೇಲೆ ಮತ್ತೆ ಟಿಶ್ಯೂವಿಂದನೂ ಒರೆಸ್ಕೊಳೋದು, ಟವಲಿಂದ ಒರೆಸ್ಕೊಳೋದು, ಆ ಥರ ಎಲ್ಲ ಏನು ಮಾಡಬಾರ್ದು. ಸ್ವಲ್ಪ ಬೇಕಾದರೆ ನೀವು ಫುಲ್ ಜಿಡ್ ಜಿಡ್ ಅನಿಸ್ತಪ್ಪ ಅಂದರೆ ಸ್ವಲ್ಪ ಇದು ಮಾಡ್ಕೊಳ್ರಿ. ಒರ್ಸ್ಕೊಂಡಿಲ್ಲ ಅಂದರೆ ಚಲೋ ಇರ್ತದೆ. ಅದೇ ಡ್ರೈ ಆಗ್ಬಿಡ್ತದೆ. ಆಲ್ಮೋಸ್ಟ್ ಆಲ್ 5 ನಿಮಿಷಕ್ಕೆ ಡ್ರೈ ಆಗ್ಬಿಡ್ತದೆ. ಇದೇ ಥರ ಒಂದು ಹಾಫ್ ಆನ್ ಅವರ್ ಬಿಟ್ಟು ನಾವು ಮುಖನ ತಣ್ಣೀರಿಂದ ತೊಳ್ಕೊಬೇಕು. ಬನ್ನಿ, ಹಾಫ್ ಆನ್ ಅವರ್ ಬಿಟ್ಟಾದ್ಮೇಲೆ ನಿಮ್ಗೆ ತೋರಿಸ್ಕೊಡ್ತೀನಿ ಸ್ಕಿನ್ ಯಾವ.
ಫ್ರೆಂಡ್ಸ್, ಇವಾಗ ನೋಡಿ ಎಷ್ಟು ಡ್ರೈ ಆಗಿದೆ ಎಲ್ಲ. ಸ್ವಲ್ಪ ನಿಮಗೆ ಹಸಿ ಹಸಿ ಅನಿಸ್ತಪ್ಪ ಅಂದರೆ ಟಿಶ್ಯೂ ಪೇಪರಿಂದ ಈ ಥರ ಮಾಡ್ಕೊಬೋದು. ಇವಾಗ ಹೋಗಿ ತೊಳ್ಕೊಂಡು ಬರ್ತೀನಿ. ಓಕೆ, ಇವಾಗ ಅಷ್ಟೇ ಮೂರೇನೇ ನಾವು ವಸ್ತುಗಳನ್ನ ಬಳಸಿದ್ದು: ನಿಂಬೆಹಣ್ಣು ಮತ್ತು ಜೇನುತುಪ್ಪ ಮತ್ತು ಕೊಬ್ಬರಿ ಎಣ್ಣೆನ. ಕೊಬ್ಬರಿ ಎಣ್ಣೆ ಮತ್ತು ಜೇನುತುಪ್ಪನ ಎರಡೂ ಕರೆಕ್ಟ್ ಪ್ರಮಾಣದಲ್ಲಿ ತೊಗೋಬೇಕು. ಜೇನುತುಪ್ಪ ಇದು ನಿಂಬೆಹಣ್ಣು ಮಾತ್ರ ಕಾಲು ಭಾಗದಷ್ಟು ತೊಗೋಬೇಕು. ಮಿಕ್ಸ್ ಮಾಡಿಕೊಂಡು ಆ ಸಿರಪ್ ರೆಡಿ ಮಾಡಿಕೊಂಡು ಅಪ್ಲೈ ಮಾಡ್ಕೊಂಡ್ಬಿಟ್ಟಿವಪ್ಪ ಅಂತಂದರೆ ಆ ಶೈನಿಂಗ್ ಚೆನ್ನಾಗಿ ಬರುತ್ತೆ. ಓಕೆ, ಇವಾಗೆಲ್ಲ ನಂದು ಡ್ರೈ ಎಲ್ಲ ಆಗಿದೆ ಅಲ್ಲ, ಮುಖ ಎಲ್ಲ ಬಿಗಿತಾ ಇದೆ. ಹೋಗಿ ಮುಖ ತೊಳ್ಕೊಂಬರ್ತೀನಿ. ಓಕೆ, ಈ ಥರ ಪ್ರೆಸ್ ಮಾಡಿಕೊಂಡು ಈ ಥರ ಫ್ರೆಶ್ ಮಾಡ್ಕೊಂಡು ಒರೆಸ್ಕೋಬೇಕು. ಹಿಂಗೆ ಈಚಬಾರ್ದು. ಮತ್ತು ಸೋಪ್ ಇಲ್ದಂಗೆ ಮುಖ ತೊಕ್ಕೋಬೇಕು ಫುಲ್. ಒಂದು ಮತ್ತೆ ಯಾವಾಗಾರ ಸ್ನಾನ ಮಾಡೋ ಹೊತ್ನ್ಯಾಗ ಸೋಪ್ ಹಚ್ಕೋಬೇಕು. ಇವಾಗ ಈ ಥರ ಕ್ಲೀನ್ ಮಾಡ್ಕೊಂಬಂದಿದ್ದೀನಿ. ಓಕೆ, ಯಾವ ಥರ ಶೈನಿಂಗ್ ಬಂದಿದೆ ಅಲ್ವಾ, ಎಷ್ಟು ಚೆನ್ನಾಗಿ.
ಫ್ರೆಂಡ್ಸ್, ಇವಾಗ ಮುಖ ತೊಳ್ಕೊಂಬಂದಿನಿ. ಎಷ್ಟು ಗ್ಲೋ ಆಗಿದೆ ನೋಡಿ, ಶೈನಿಂಗು ಬರ್ತಾ ಇದೆ, ಸ್ಕಿನ್ನು ಲುಕ್ಕೇ ಚೇಂಜ್ ಆಗಿದೆ. ಈ ಥರ ಹಚ್ಕೊತ ಬಂದ್ವಪ್ಪ ಅಂದರೆ ನಮಗೆ ಟ್ಯಾನ್ ಆಗೋದಿಲ್ಲ. ಇಲ್ಲೆಲ್ಲ ಬ್ಲ್ಯಾಕ್ ಹೆಡ್ಸು ವೈಟ್ ಹೆಡ್ಸ್ ಇರ್ತದೆ, ವೈಟ್ ಹೆಡ್ಸ್ ಇರ್ತದಲ್ಲ, ಅದೆಲ್ಲ ಕ್ಲಿಯರ್ ಆಗುತ್ತೆ. ಈ ಥರನೇ ಆ ಸಿರಪ್ ರೆಡಿ ಮಾಡಿಕೊಂಡು ನೀವು ಬೆಳಗ್ಗೆ ಸ್ನಾನ ಮಾಡೋ ಹೊತ್ನಾಗ ಹಚ್ಕೊಂಡು ಒಂದು ಹಾಫ್ ಆನ್ ಅವರ್ ಬಿಟ್ಟು ಸ್ನಾನ ಮಾಡಿದ್ವಪ್ಪ ಅಂದರೆ ಆಯಿತು. ಇಲ್ಲಪ್ಪ ಅಂತಂದ್ರೆ ರಾತ್ರಿ ಹಚ್ಕೊಂಡು ಹಂಗೆ ಮುಖ ತೊಳ್ಕೊಂಡು ಮಲ್ಕೊಳ್ರಿ. ಬೆಳಗ್ಗೆ ಎದ್ದು ಸೋಪ್ ಹಚ್ಕೊಂಡು ತೊಳ್ಕೊಬೋದು. ಫ್ರೆಂಡ್ಸ್, ಹೇಗಿದೆ ಈ ಸಿರಪ್ ಅಂತಂದು ನಿಮಗೆ ಕಾಮೆಂಟ್ ಮಾಡಿ ಮತ್ತು ಲೈಕ್ ಮಾಡಿ ನನ್ನ ವಿಡಿಯೋಗ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ friends. Thank you so much.